Hi guys, welcome back to my channel. ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ತುಂಬಾ ಜನ ಯಾರು ಮೊಬೈಲ್ ನೋಡ್ತಾ ಇದ್ದಾರೆ, ಹಾಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನನ್ನ ಚಾನಲ್ ಗ್ರೋ ಮಾಡ್ಕೋಬೇಕು, ಹಾಗೆ ವ್ಯೂಸ್ ಬರಬೇಕು, ಮಾನಿಟೈಸೇಷನ್ ಆಗಬೇಕು ಅಂತ ಹೇಳಿ ಯಾರೆಲ್ಲ ಕಷ್ಟ ಪಡ್ತಿದ್ದೀರಾ ನನ್ನ ಕೋ ಯೂಟ್ಯೂಬರ್ಸ್, ಅವರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗ್ಬೋದು. ನಾನು ಮಾಡಿದಂಥ ತಪ್ಪು ನೀವು ಮಾಡಕ್ ಹೋಗಬೇಡಿ ಅಂತ ಹೇಳೋದಕ್ಕೋಸ್ಕರ ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಂದ್ರೆ, ನಾವು ತುಂಬಾ ಮೊಬೈಲ್ ನೋಡ್ತಿರುವಾಗ ತುಂಬಾ ಬ್ಲಾಗ್ ಚಾನೆಲ್ಗಳು ಬರ್ತದೆ. ಅದನ್ನೆಲ್ಲ ನೋಡಿ ನೋಡಿ ನಮ್ಗೆ ಅನಿಸ್ತದೆ, ಓ ಇವ್ರು ಯೂಟ್ಯೂಬ್ ಇಂದ ದುಡ್ಡು ಮಾಡ್ತಿದ್ದಾರೆ, ನಾವು ಒಂದ್ ಚಾನಲ್ ಕ್ರಿಯೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಏನ್ ಮಾಡ್ತೀರಾ, ಎಲ್ಲ ಹೇಗೆ ಚಾನಲ್ ಕ್ರಿಯೇಟ್ ಮಾಡೋದು, ಹೇಗೆ ಎಡಿಟ್ ಮಾಡೋದು, ಹಾಗೆ ಹೇಗೆ ತಮ್ನೇಲೆಲ್ಲ ಹಾಕುದು, ಅದೆಲ್ಲ ನೋಡಿ ಸರ್ಚ್ ಮಾಡ್ತೀರಾ. ವಿಡಿಯೋ ಸರ್ಚ್ ಮಾಡಿ ನೀವು ಒಂದ್ ಚಾನಲ್ ಕ್ರಿಯೇಟ್ ಮಾಡ್ಕೋತೀರಾ. ಕ್ರಿಯೇಟ್ ಮಾಡಿದ್ಮೇಲೆ ಏನಾಗುತ್ತೆ, ಹಾ ಹೇಗೆ ಚಾನಲ್ ಗ್ರೋ ಮಾಡುದು, ಹೇಗೆ ಮಾನಿಟೈಸೇಷನ್ ಮಾಡ್ಕೊಳ್ಳೋದು, ವ್ಯೂಸ್ ಹೇಗೆ ಬರಬೇಕು, ಅದಕ್ಕೆ ನೀವು ಜಾಸ್ತಿ ಕಷ್ಟಪಟ್ಟು ಡೈಲಿ ವಿಡಿಯೋಸ್ ಹಾಕಕ್ ಶುರು ಮಾಡ್ತೀರಾ. ಆವಾಗ ಎಡಿಟಿಂಗ್ ಮಾಡ್ಬೇಕಲ್ಲ, ಮೂರು ನಾಲ್ಕು ಗಂಟೆ ಮೊಬೈಲ್ ನೋಡ್ತೀರಾ, ಎಡಿಟಿಂಗ್ ಮಾಡ್ತೀರಾ, ಕೈಯಲ್ಲೇ ಮೊಬೈಲ್ ಹೋಲ್ಡ್ ಮಾಡಿರ್ತೀರಾ. ಹಾಗೆ ಕಷ್ಟಪಟ್ಟು ನಿಮ್ಮ ಮನೆಯವರಿಗೂ ಟೈಮ್ ಕೊಟ್ಟು ಅದ್ರ ಮಧ್ಯದಲ್ಲಿ ನಾನೇ ನೀವೇನಾದ್ರೂ ಅರ್ನ್ ಮಾಡ್ಬೇಕಂತ ಹೇಳಿ ನೀವು ವಿಡಿಯೋಸ್ ಅನ್ನ ಸ್ಟಾರ್ಟ್ ಮಾಡ್ತೀರಾ, ಎಡಿಟಿಂಗ್ ಎಲ್ಲ ಶುರು ಮಾಡ್ತೀರಾ. ನಿಮ್ಮ ಮೈಂಡಲ್ಲಿ ಏನಿರುತ್ತೆ, ನಾನು ಚೆನ್ನಾಗಿ ವಿಡಿಯೋಸ್ ಮಾಡಬೇಕು, ಬೇಗ ನನ್ನ ಚಾನಲ್ ಗ್ರೋ ಆಗಬೇಕು, ಹಾಗೆ ಮಾನಿಟೈಸೇಷನ್ ಮಾಡಬೇಕು, ಸ್ವಲ್ಪ ದುಡ್ಡು ಸಂಪಾದನೆ ಮಾಡಬೇಕು, ಅಷ್ಟೇ ಇರುತ್ತೆ. ನೀವು ಅಷ್ಟೇ ಆಲೋಚನೆ ಮಾಡ್ತೀರಾ. ನಾನು ಮೊಬೈಲ್ ನೋಡ್ತಾ ಇದ್ದೀನಿ, ನಾನು ಎಷ್ಟೊತ್ತು ಮೊಬೈಲನ್ನ ಹಿಡ್ದಿರ್ತೀನಿ ಕೈಯಲ್ಲಿ. ಹಾಗೆ ನೈಟ್ ಹೊತ್ತು ನೀವು ಮೊಬೈಲ್ ಅಲ್ಲಿ ಎಡಿಟಿಂಗ್ ಮಾಡ್ತಾ ಇದ್ರೆ ಲೈಟ್ ಆಫ್ ಮಾಡ್ಕೊಂಡು, ಇದರಿಂದ ನಿಮ್ಮ ಕಣ್ಣಿಗೆ ಎಷ್ಟು ಸ್ಟ್ರೆಸ್ ಆಗ್ತಾ ಇದೆ ಅದೆಲ್ಲ ನೀವು ಆಲೋಚನೆ ಮಾಡಲ್ಲ. ಇದು ನಾನು ಮಾಡಿದೀನಿ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು. ಅಷ್ಟು ಅದು ಆಲೋಚನೆ ಬರಲ್ಲ. ಯಾಕಂದ್ರೆ ನಮ್ದು ಗುರಿ ಏನಿರುತ್ತೆ, ಮಾನಿಟೈಸೇಷನ್ ಮಾಡಬೇಕು, ದುಡ್ಡು ಮಾಡಬೇಕು ಅನ್ನೋದ್ರ ಮೇಲೆ ಮಾತ್ರ ಇರುತ್ತೆ. ಹಾಗಾಗಿ ಏನಾಗ್ತಾ ಬರುತ್ತಂದ್ರೆ, ಇದೆಲ್ಲ ನಾವು ಮೊಬೈಲ್ ಮೂರ್ ನಾಲ್ಕು ಗಂಟೆ ಮೊಬೈಲ್ ಇಟ್ಕೊಂಡು ಎಡಿಟಿಂಗ್ ಮಾಡೋದು, ವಿಡಿಯೋ ಮಾಡೋದು, ಕೈಯಲ್ಲೇ ತುಂಬಾ ಹೊತ್ತು ಹೋಲ್ಡ್ ಮಾಡಿ ವಿಡಿಯೋ ಮಾಡೋದು, ಲೈಟ್ ಆಫ್ ಮಾಡ್ಕೊಂಡು ಎಡಿಟಿಂಗ್ ಮಾಡೋದು, ಇದರಿಂದಾಗಿ ನಮ್ಮ ಆರೋಗ್ಯ ತುಂಬಾನೇ ಹಾಳಾಗ್ತಾ ಬರುತ್ತೆ. ಕಣ್ಣು, ಹಾಗೆ ನಿಮ್ಮ ಸ್ಕಿನ್, ಹಾಗೆ ಇಡೀ ಕಣ್ ಸುತ್ತ ಡಾರ್ಕ್ ಸರ್ಕಲ್ ಆಗುತ್ತೆ. ಇದೆಲ್ಲ ನಿಮ್ ತಲೆಗೆ ಬಂದಿರಲ್ಲ. ಇದನ್ನ ತಪ್ಪು ನಾನ್ ಮಾಡಿದೀನಿ. ನನ್ ಮೈಂಡಲ್ಲಿ ಏನಿತ್ತಂದ್ರೆ, ಮಾಡ್ಬೇಕು, ನಾನು ತುಂಬಾ ವಿಡಿಯೋಸ್ ನೋಡ್ತಾ ಇದ್ದೆ, ಹಾಗೆ ನನ್ನ ಚಾನಲ್ ಕ್ರಿಯೇಟ್ ಮಾಡ್ಬೇಕು, ವಿಡಿಯೋಸ್ ಹಾಕ್ಬೇಕು, ಹಾಗೆ ಎಡಿಟಿಂಗ್ ಮಾಡ್ಬೇಕು ಅಂತೇಳಿ ಕತ್ಲೆ ಲೈಟ್ ಎಲ್ಲ ಆಫ್ ಮಾಡ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ದೆ. ವಿಡಿಯೋಸ್ ಹಾಕೋದು, ಮೊಬೈಲ್ನ ಮೂರ್ ನಾಲ್ಕು ಗಂಟೆ ಮೊಬೈಲ್ ಎಡಿಟಿಂಗ್ ನೋಡೋದಲ್ದೆ ಬೇರೆಯವ್ರ ವಿಡಿಯೋ ನೋಡೋದು, ಹೇಗೆ ನಾವು ಬೇರೆ ರೀತಿ ವಿಡಿಯೋಸ್ ಮಾಡ್ಬೋದು, ಅಥವಾ ಕೆಲವೊಬ್ರು ಹೇಗೆ ವ್ಲಾಗ್ ಮಾಡ್ತಾರೆ, ನಾವೇನಾದ್ರೂ ಚೇಂಜಸ್ ಮಾಡ್ಕೋಬಹುದಾ, ಈ ತರ ಎಲ್ಲ ವಿಡಿಯೋಸ್ ತುಂಬಾ ನೋಡ್ತಾ ಇದ್ದೆ.
ಈ ಥರ ಎಲ್ಲ ತಪ್ಪು ನಾನು ಮಾಡಿದ್ದೀನಿ. ಆ ಸ್ಕಿನ್ ಮೇಲೆ ನನಗೆ ಎಷ್ಟು ತೊಂದರೆ ಆಯ್ತಂತ ಹೇಳಿದ್ರೆ, ನನ್ನ ಸ್ಕಿನ್ ಮೇಲೆ ನನಗೆ ಯಾವ ಥರ ಆಗಿದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ನಾನು ಕೇರೆ ಮಾಡಲಿಲ್ಲ. ನನ್ನ ಕಾನ್ಸಂಟ್ರೇಷನ್ ಏನಿತ್ತಂದ್ರೆ ವಿಡಿಯೋ ಮಾಡಬೇಕು, ರೀಚ್ ಆಗಬೇಕು, ಮಾನಿಟೈಸೇಷನ್ ಮಾಡ್ಕೋಬೇಕು, ಹಾಗೆ ದುಡ್ಡು ಅರ್ನ್ ಮಾಡಬೇಕು, ಅಷ್ಟೇ ನನ್ನ ತಲೆಯಲ್ಲಿತ್ತು. ನನ್ನ ಸ್ಕಿನ್ನು ಫುಲ್ಲು ಡಾರ್ಕ್ ಸರ್ಕಲ್ ಆಗಿ, ಫುಲ್ ಇಲ್ಲಿ ಎಲ್ಲ ಒಂಥರ ಕಪ್ ಕಪ್ಪಾಗಿ, ಫುಲ್ಲು ಒಂಥರ ನನ್ನ ಫೇಸ್ ಮೊದಲಿದ್ದ ಕಲರೇ ಇರಲಿಲ್ಲ, ಫುಲ್ ಒಂಥರ ಸ್ಕಿನ್ನೇ ಡಾರ್ಕ್ ಆಗಿತ್ತು. ನನಗೆ ಹೇಳಲಿಲ್ಲ, ಯಾರೂ ಹೇಳಲಿಲ್ಲ. ಆಮೇಲೆ ನಮ್ಮ ಮನೆಗೆ ಫಂಕ್ಷನಿಗೆಲ್ಲ ಹೋದಾಗ ಎಲ್ಲರೂ ಹೇಳ್ತಾರೆ ಫುಲ್ಲು ಸ್ಕಿನ್ ನಿಂದು ಬ್ಲ್ಯಾಕ್ ಆಗಿದೆ, ಡಾರ್ಕ್ ಸರ್ಕಲ್ ಜಾಸ್ತಿ ಆಗಿದೆ. ಅವಾಗ ನನಗೆ ಜ್ಞಾನೋದಯ ಆಯ್ತು, ನನ್ನ ಸ್ಕಿನ್ನು ಎಷ್ಟು ಹಾಳಾಗಿದೆ ಅಂತ ಹೇಳಿ. ನಾನು ಮಾಡಿದ ತಪ್ಪನ್ನ ನೀವು ಯಾವತ್ತೂ ಮಾಡಕ್ ಹೋಗ್ಬೇಡಿ. ಯೂಟ್ಯೂಬ್ ಚಾನಲ್ ಮಾಡಬೇಕು, ಅರ್ನ್ ಮಾಡಬೇಕು, ಹೌದು. ಅದಕ್ಕೋಸ್ಕರ ನೀವು ಒಂದು ಟೈಮ್ ಶೆಡ್ಯೂಲ್ ಮಾಡ್ಕೊಳ್ಳಿ. ಹಾಗೆ ಎನಿ ಟೈಮ್ ಇವಾಗ ನೀವು ಅಂದರೆ ಒಂದು ವಿಡಿಯೋ ಹಾಕಬೇಕಂದ್ರೆ ಒಂದು ಮೂರ್ನಾಲ್ಕು ಗಂಟೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಬೇಕಾಗುತ್ತೆ, ಅಥವಾ ಎರಡು ಗಂಟೆನಾದರೂ ಬೇಕಾಗುತ್ತೆ. ತುಂಬ ಹೊತ್ತು ನೀವು ಕ ಮೊಬೈಲಲ್ಲಿ ನೋಡಿ ಕೈಯಲ್ಲೇ ಹಿಂಗೆ ಹಿಡ್ಕೊಂಡಿರ್ಬೇಕಾಗುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಒಂದು ಬೆಡ್ ಮೇಲೆ ಸ್ವಲ್ಪ ಹೊತ್ತು ಇಟ್ಕೊಳ್ಳಿ, ಅವಶ್ಯಕತೆ ಇದ್ದರೆ ಮಾತ್ರ ಕೈಯಲ್ಲಿ ಹ್ಯಾಂಡಲ್ ಮಾಡಿ. ನಿಮ್ಗೆ ಅಲ್ಲಿ ಬೆಡ್ ಮೇಲೆ ಇಟ್ಕೊಂಡು ನಿಮಗೆ ಎಡಿಟಿಂಗ್ ಮಾಡೋಕ್ಕಾಗುತ್ತೆ ಅಂದರೆ ಮಾಡಿ. ಮತ್ತೆ ಎಂತಂದರೆ ತುಂಬ ಹೊತ್ತು ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಒಂದು ಮೂರ್ನಾಲ್ಕು ಗಂಟೆ ಎಡಿಟಿಂಗ್ ಮಾಡೋದು ಬೇಡ, ಅದು ತಪ್ಪಾಗುತ್ತೆ. ಅದಕ್ಕೆ ನೀವು ಮಿಡಲಲ್ಲಿ ಮಿಡಲಲ್ಲಿ ಟೈಮ್ ಇದ್ದಾಗ ಸ್ವಲ್ಪ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಳ್ಳಿ. ಆವಾಗ ಕಣ್ಣಿಗೂ ಅಷ್ಟು ಸ್ಟ್ರೆಸ್ ಆಗಲ್ಲ, ನಿಮ್ಮ ಸ್ಕಿನ್ ಮೇಲೂ ಈ ಮೊಬೈಲಿಂದ ರೇಡಿಯೇಷನ್ ಏನಿದೆ ಅಷ್ಟು ಬೀಳುದಿಲ್ಲ. ಹಾಗೆ ತುಂಬ ಹೊತ್ತು ನೀವು ಮೊಬೈಲ್ ನೋಡ್ತೀನಿ ಅಂದರೆ ಒಂದು ಗ್ಲಾಸ್, ಅಂದರೆ ನಿಮಗೆ ಪವರ್ ಗ್ಲಾಸ್ ಬೇಕಂತಿಲ್ಲ, ನಾರ್ಮಲ್ ಗ್ಲಾಸ್ ಅಂದರೆ ಕಣ್ಣಿಗೂ ಮೊಬೈಲಿಗೂ ಸ್ವಲ್ಪ ಅಷ್ಟು ಏನು ಹೇಳೋದು ಅಷ್ಟು ಪ್ರಾಬ್ಲಮ್ ಆಗಲ್ಲ. ಒಂದು ನಾರ್ಮಲ್ ಗ್ಲಾಸ್ ತಗೊಳ್ಳಿ, ಹಂಡ್ರೆಡ್ ಒನ್ ಫಿಫ್ಟಿಗೆಲ್ಲ ಸಿಗ್ತದೆ. ಆ ಗ್ಲಾಸ್ ಹಾಕೊಂಡು ಎಡಿಟ್ ಮಾಡಿ. ಇದರಿಂದ ನಿಮ್ಮ ಕಣ್ಣಿಗಷ್ಟು ಸ್ಟ್ರೆಸ್ ಬಿಡಲ್ಲ ಡೈರೆಕ್ಟ್ ಆಗಿ. ನಾರ್ಮಲ್ ಗ್ಲಾಸೇ ಸಾಕಾಗುತ್ತೆ, ನೀವು ಹೋಗಿ ಅದಕ್ಕೆಲ್ಲ ಪವರ್ ಗ್ಲಾಸ್ ಎಲ್ಲ ತಗೋಬೇಕಂತ ಇಲ್ಲ, ನಾರ್ಮಲ್ ಗ್ಲಾಸ್ ಯೂಸ್ ಮಾಡಿ. ಇದರಿಂದ ನಿಮ್ಮ ಕಣ್ಣಿನ ಹತ್ರ ಆಗುವಂಥ ಡಾರ್ಕ್ ಸರ್ಕಲ್ ಹಾಗೆ ಅದೇ ಮೊಬೈಲ್ ರೇಡಿಯೇಷನ್ ಇಂದ ಆಗುವಂಥ ಸ್ಕಿನ್ ಕೆಲವೊಂದು ಪ್ರಾಬ್ಲಮ್ ಅನ್ನ ನೀವು ಕಮ್ಮಿ ಮಾಡ್ಕೋಬಹುದು. ಹಾಗೆ ಮಿಡಲಲ್ಲಿ ಮಿಡಲಲ್ಲಿ ಸ್ವಲ್ಪ ಟೈಮ್ ಸಿಕ್ಕಿದಾಗ ಎಡಿಟಿಂಗ್ ಮಾಡ್ಕೊಳ್ಳಿ, ಒಂದೇ ಸಲ ಮಾಡಕ್ ಹೋಗ್ಬೇಡಿ. ಮತ್ತೆ ನೈಟ್ ಟೈಮಲ್ಲಿ ಲೈಟ್ ಆಫ್ ಮಾಡಿಕೊಂಡು ಎಡಿಟಿಂಗ್ ಅಂತೂ ಮಾಡಕ್ ಹೋಗ್ಲೇಬೇಡಿ. ಹಾಗೆ ನಿಮ್ಗೆ ಎಡಿಟಿಂಗ್ ಮಾಡಬೇಕು ಅಂದ್ರೆ ಲೈಟ್ ಆನ್ ಮಾಡ್ಕೊಂಡು ನೈಟ್ ಟೈಮಲ್ಲಿ ಎಡಿಟ್ ಮಾಡಿ, ಲೈಟ್ ಆಫ್ ಮಾಡ್ಕೊಂಡು ಎಡಿಟ್ ಮಾಡಬೇಡಿ. ಮೊಬೈಲ್ ಅಂತೂ ನೋಡಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಆ ತರ ಮೊಬೈಲ್ ನೋಡಿನೇ ನಂಗೆ ಕಣ್ಣು ನೋವು ಬಂದು ಕಣ್ಣೆಲ್ಲ ಊದಿಸ್ಕೊಬಿಟ್ಟಿದ್ದೆ ನಾನು. ಅಷ್ಟು ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಯಾವತ್ತೇ ನಾನು ಯೂಟ್ಯೂಬರ್ಸ್ಗಂತ ಹೇಳೋದಲ್ಲ, ನಾರ್ಮಲ್ ಆಗಿ ನೀವು ಮೊಬೈಲ್ ನೋಡುವಾಗ್ಲೂ ಲೈಟ್ ಆಫ್ ಮಾಡ್ಕೊಂಡು ಮೊಬೈಲ್ ನೋಡಬೇಡಿ. ಒಂದು ಚಸ್ಮಾ ಯೂಸ್ ಮಾಡೋದು ಬೆಟರ್ ಅಂತ. ಮತ್ತೆ ತುಂಬಾ ಟೈಮ್ ನಾವು ಮೊಬೈಲನ್ನ ಕೈಯಲ್ಲೇ ಹ್ಯಾಂಡಲ್ಲಿ ಹಿಡ್ದಿರ್ಬಾರ್ದು. ಅದರಿಂದಲೂ ಮೊಬೈಲ್ ರೇಡಿಯೇಷನ್ ಇಂದ ನಮ್ಮ ಕೈಗೆ, ಆಮೇಲೆ ಕೈ ನೋವು, ಅದರಿಂದನೇ ತುಂಬಾ ಪ್ರಾಬ್ಲಮ್ಸ್ ಬರಕ್ ಶುರು ಆಗುತ್ತೆ. ಆದಷ್ಟು ಕೇರ್ಫುಲ್ ಆಗಿ ಯೂಟ್ಯೂಬ್ ಮಾಡೋರು ಎಡಿಟಿಂಗ್ ಅಥವಾ ಮೊಬೈಲ್ ನೋಡುವಾಗ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗುತ್ತೆ. ಕೆಲವೊಂದು ತಪ್ಪುಗಳನ್ನ ನಾನು ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು. ವಿಡಿಯೋ ಮಾಡಿ, ಯಾಕಂದ್ರೆ ದುಡಿಬೇಕು ಅಂದ್ರೆ ನಾವು ಒಂದು ಮುಂದೆ ಬರಬೇಕು ಅಂದ್ರೆ ಯೂಟ್ಯೂಬಲ್ಲಿ ಮೊಬೈಲ್ ಬೇಕು, ಹಾಗೆ ಮೊಬೈಲ್ ಮೇಲೆ ಜಾಸ್ತಿ ಡಿಪೆಂಡ್ ಆಗ್ಲೇಬೇಕು. ಅದಕ್ಕೆ ಅಂತ ನೀವು ಜಾಸ್ತಿ ಅಂದ್ರೆ ಸ್ವಲ್ಪ ಸೇಫ್ ಆಗಿ ಮೊಬೈಲನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು. ಅವಾಯ್ಡ್ ಮಾಡ್ಬೇಕಂದ್ರೆ ಎಡಿಟ್ ಮಾಡ ಮಾಡೋದನ್ನೇ ಬಿಡ್ಬಿಡಿ ಅಂತ ಅಲ್ಲ, ಸ್ವಲ್ಪ ಕೆಳಗಿಟ್ಕೊಳ್ಳಿ, ಬೆಡ್ ಮೇಲೆ ಇಟ್ಕೊಳ್ಳಿ ಅಥವಾ ಮೇಲೆ ಕೈಯಿಂದ ಕೆಳಗಿಟ್ಕೊಂಡು ಎಡಿಟ್ ಮಾಡಿ. ಒಂದ್ ಸ್ವಲ್ಪ ಅವಶ್ಯಕತೆ ಇದ್ದಾಗ ಕೈಯಲ್ಲಿ ಹ್ಯಾಂಡಲ್ಲಿ ಹಿಡ್ಕೊಂಡು ಎಡಿಟಿಂಗ್ ಎಲ್ಲ ಮಾಡಿ. ಈ ತರ ಮಾಡೋದ್ರಿಂದ ನಿಮ್ಮ ಹೆಲ್ತ್ನ ನೀವು ಇದ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ತುಂಬಾನೇ ಸಫರ್ ಪಡ್ಬೇಕಾಗುತ್ತೆ. ಆಮೇಲೆ ದುಡ್ಡು ಮಾಡೋ ಹಿಂದೆ ನಾವು ಹೋಗಿ ನಮ್ಮ ಆರೋಗ್ಯ ಅದಕ್ಕಿಂತ ಕೆಟ್ಟದಾಗಿ ಹಾಳಾಗುತ್ತೆ. ಯಾಕಂದ್ರೆ ದುಡ್ಡು ಇವತ್ತೆಲ್ಲ ನಾಳೆ ಯಾವುದೇ ಒಂದು ಇದ್ರಲ್ಲಾದ್ರೂ ನಾವು ಮಾಡ್ಕೋಬಹುದು. ಆದ್ರೆ ಆರೋಗ್ಯ ಒಂದ್ಸಲಿ ಹಾಳಾಯ್ತಂದ್ರೆ ಅದನ್ನ ಹಾಳ್ ಮಾಡ್ಕೊ ಹಾಳ್ ಮಾಡ್ಕೊಂಡ್ರೆ ಸರಿ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಇದೆ ಆಯ್ತಾ. ಇದೊಂದು ವಿಷಯ ನಾನು ತುಂಬಾ ನಾನ್ ತುಂಬಾನೇ ಈ ತರ ಮಾಡ್ಕೊಂಡಿದೀನಿ. ಅದು ನೀವ್ ಆತರ ಮಾಡ್ಕೊಳಕ್ ಹೋಗ್ಬೇಡಿ ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋ ನಾನು ತುಂಬಾ ದಿವಸದಿಂದ ಅನ್ಕೊಂತಾ ಇದ್ದೀನಿ. ಇವಾಗ ನಾನಂತೂ ತುಂಬಾ ಜಾಸ್ತಿ ಹೊತ್ತು ಕೈಯಲ್ಲಿ ಹ್ಯಾಂಡಲ್ಲಿ ಹಿಡಿಯೋದಿಲ್ಲ ಮೊಬೈಲು, ಕೆಳಗೆ ಬೆಡ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಎಡಿಟಿಂಗ್ ಮಾಡ್ತೀನಿ. ಆಮೇಲೆ ಸ್ವಲ್ಪ ಮಿಡಲಲ್ಲಿ ಮಿಡಲಲ್ಲಿ ಜಾಸ್ತಿ ಮಾಡ್ಕೊಂತೀನಿ. ಮತ್ತೆ ಇವಾಗ ನಾನು ಚಸ್ಮಾ ಯೂಸ್ ಮಾಡ್ತಾ ಇದ್ದೀನಿ ಎಡಿಟಿಂಗ್ ಮಾಡ್ಬೇಕಾದ್ರೆ. ಜಾಸ್ತಿ ಮೊಬೈಲ್ ನೋಡ್ಬೇಕಾದ್ರೂ ಅಷ್ಟೇ ಚಸ್ಮಾ ಯೂಸ್ ಮಾಡೇ ಮಾಡ್ತೀನಿ ನಾನು. ಹಾಗೆ ಜಾಸ್ತಿ ನಾನು ಮೊಬೈಲ್ ಬಗ್ಗೆ ಅಂದ್ರೆ ಲೈಟ್ ಎಲ್ಲ ಆಫ್ ಮಾಡ್ಕೊಂಡು ಮಾಡೋದಿಲ್ಲ. ಇವಾಗ ನಂಗೆ ಗೊತ್ತಾಗಿದೆ, ಅವಾಗ ನಂಗೆ ಏನಾಗ್ತಿದೆ ಅಂತಾನು ನಂಗೆ ಗೊತ್ತಾಗಿಲ್ದಿರೋ ಮೂಮೆಂಟ್ ಅಲ್ಲಿ ಏನು ಆಗ್ತಿದೆ ನಂಗೆ ಗೊತ್ತಾ ಗೊತ್ತೇ ಆಗ್ತಾ ಇರ್ಲಿಲ್ಲ. ನನ್ನ ಸ್ಕಿನ್ ಮೇಲೆ ಏನಾಗ್ತಿದೆ, ಜಸ್ಟ್ ನನ್ನ ಗುರಿ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ಬಟ್ ಇವಾಗ ಗೊತ್ತಾಗಿದೆ, ಯಾಕಂದ್ರೆ ನಮ್ಮ ಹೆಲ್ತ್, ನಮ್ಮ ಸ್ಕಿನ್ ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆ ಮೊಬೈಲ್ ವಿಡಿಯೋಸು ಮಾಡಬೇಕು, ಆದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಸೊ ಇವತ್ತಿನ ವಿಡಿಯೋ ಅನ್ನೋದು ತುಂಬಾ ಯೂಟ್ಯೂಬರ್ಸ್ಗೆ, ನನ್ನ ಕೋ ಯೂಟ್ಯೂಬರ್ಸ್ ಯಾರಿದ್ದಾರೆ, ಹಾಗೆ ತುಂಬಾ ಯಾರು ಮೊಬೈಲ್ ನೋಡ್ತೀರಾ ಅವರೆಲ್ಲರೂ ಇದೊಂದು ವಿಷಯನ ನೆನ್ಪಿಟ್ಕೊಳ್ಳಿ. I hope ನಿಮ್ಗೆ ಇವತ್ತಿನ ವಿಡಿಯೋ ಹೆಲ್ಪ್ಫುಲ್ ಆಗಿರ್ಬೋದು ಅನ್ಕೊಂತೀನಿ. ಹೆಲ್ಪ್ಫುಲ್ ಆಯ್ತು ಅಂದ್ರೆ ಏನ್ ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಒಪಿನಿಯನ್ ಹೇಗೆ, ನೀವು ಹೀಗೆ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ನಂಗೆ. ನೆಕ್ಸ್ಟ್ ಒಳ್ಳೆ ಬ್ಲಾಗ್ ಅಲ್ಲಿ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.